ನಮಸ್ಕಾರ ಎಲ್ರಿಗೂ. ನಾನಿವತ್ತು ಕಾಶ್ಮೀರದ ಒಂದು ಸಣ್ಣ ವಿಡಿಯೋನ ತಗೊಂಬಂದಿದ್ದೀನಿ. ಏನಂದರೆ, Kashmir three seventy ಆರ್ಟಿಕಲ್ನ ರಿಮೂವ್ ಮಾಡಿ ಒಂದು ಆರು ವರ್ಷ ಆಗಿದೆ. ಸೊ ಆರು ವರ್ಷದಲ್ಲಿ ಆಗಿರುವಂಥ ಬೆಳವಣಿಗೆ ಬಗ್ಗೆ ನಾನು ಒಂದಷ್ಟು ಚರ್ಚೆ ಮಾಡೋಕ್ಕೆ ಬಂದಿದ್ದೀನಿ. ಹಾಗಾಗಿ ಅದಕ್ಕೂ ಮೊದಲೇ ಕಾಶ್ಮೀರದ ಒಂದು ಸಣ್ಣ ಇತಿಹಾಸವನ್ನು ತಿಳ್ಕೊಳ್ಳೋಣ. ಅದೇನೆಂದರೆ, ಕಾಶ್ಮೀರ ಶೈವ ಧರ್ಮದ ಜನ್ಮಸ್ಥಳ ಮತ್ತು ಹಿಂದೂಗಳ ವಾಸಸ್ಥಾನ. ಎಸ್ಪೆಷಲಿ ಕಾಶ್ಮೀರ ಪಂಡಿತರು ಅಲ್ಲಿ ಜಾಸ್ತಿ ಇರ್ತಾಯಿದ್ರು ಮತ್ತು ಇವಾಗಲೂ ಇದ್ದಾರೆ. ಜಮ್ಮು ಕಾಶ್ಮೀರ ಹಿಂದೂ ಧರ್ಮದೊಂದಿಗೆ ತುಂಬ ಆಳವಾಗಿ ಶ್ರೀಮಂತವಾಗಿ ಇತಿಹಾಸನ ಹೊಂದಿದೆ. ವಿಶೇಷವಾಗಿ ಶೈವ ಧರ್ಮದ ಪ್ರಾಮುಖ್ಯತೆ ಮತ್ತು ಪ್ರದೇಶದ ಮೂಲ ನಿವಾಸಿಗಳು ಕಾಶ್ಮೀರಿ ಪಂಡಿತರು. ಸೊ ಹಿಂದೂ ಧರ್ಮದಲ್ಲಿ ಪೂಜೆ ಮಾಡುವಂತಹ ವ್ಯಕ್ತಿ ಕಶ್ಯಪ ಋಷಿ, ಕಶ್ಯಪ ಮಹರ್ಷಿ ಕಾಶ್ಮೀರದ ಹೆಸರು ಮತ್ತು ಸೃಷ್ಟಿಗೆ ಕಾರಣ ಆಗಿದೆ ಅಂತ ಹೇಳಲಾಗ್ತಾಯಿದೆ. ಮತ್ತು ಈ ಪ್ರದೇಶ ಹಿಂದೂ ಆಧ್ಯಾತ್ಮಿಕತೆಗೆ ಪ್ರಮುಖ ಕೇಂದ್ರ ಆಗಿತ್ತು. ವಿದ್ವಾಂಸರುಗಳು, ಋಷಿಗಳನ್ನು ಈ ಒಂದು ಜಮ್ಮು ಕಾಶ್ಮೀರ ಆಕರ್ಷಣೆ ಮಾಡಿದೆ ಅಂತ ಹೇಳ್ಬೋದು. ಅದಲ್ಲದೆ ಕಾರ್ಕೋಟಗಳು, ಉತ್ಪಾಲರು ಮತ್ತು ಲೋಹರರು, ಅಶೋಕ ಮಹಾರಾಜರು ಸೇರಿದಂತೆ ಹಿಂದೂ ರಾಜವಂಶಗಳು ಶತಮಾನಗಳ ಕಾಲ ಈ ಕಾಶ್ಮೀರವನ್ನು ಆಳಿದ್ದಾರೆ ಅಂತ ಹೇಳ್ಬೋದು. ಹಿಂದೂ ಧರ್ಮದ ಮಹತ್ವದ ಶಾಖೆ ಕಾಶ್ಮೀರ ಶೈವ ಧರ್ಮ ಈ ಅವಧಿಯಲ್ಲಿ ತುಂಬ ಪ್ರವರ್ಧಮಾನದಲ್ಲಿತ್ತು ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಿದ್ರೆ ಬನ್ನಿ, ನಾವು ಈ ಆರು ವರ್ಷದಲ್ಲಿ ಕಾಶ್ಮೀರ ಏನೇನು ಡೆವಲಪ್ಮೆಂಟ್ ಆಗಿದೆ, ಏನೇನು ಬೆಳವಣಿಗೆ ಆಗಿದೆ ಅನ್ನೋದನ್ನು ನೋಡ್ಕೊಂಬರೋಣ. ಮೊದಲನೇದು ಚೆನಾಬ್ ರೈಲ್ವೆ ಬ್ರಿಡ್ಜ್ ಯೋಜನೆ. ಅಂದರೆ ಇಪ್ಪತ್ತು ವರ್ಷಗಳಿಂದ ಅದು ತುಂಬ ಸ್ಲೋ ಆಗಿ ನಡೀತಾ ಇತ್ತು. ಸೊ ಇದನ್ನು ಈ ಒಂದು ಸರ್ಕಾರ, bjp ಸರ್ಕಾರ ಏನಿತ್ತು ಅದು ಮಾಡಿ ಮುಗಿಸಿದೆ ಫಾಸ್ಟಾಗಿ. ಅದಾದಮೇಲೆ ಈ ಒಂದು ರೈಲ್ವೆ ಯೋಜನೆಯಿಂದ ಕಾಶ್ಮೀರದಿಂದ ಭಾರತದ ಉಳಿದ ಭಾಗಗಳಿಗೂ ಕೂಡ ಸಂಪರ್ಕ ಕಲ್ಸ್ ಕಲ್ಪಿಸುವಂಥ ಒಂದು ವ್ಯವಸ್ಥೆ ಆದಂಗೆ ಆಗಿದೆ. ಮತ್ತು ಈ ಚೆನಾಬ್ ಬ್ರಿಡ್ಜಲ್ಲಿ ವಂದೇ ಭಾರತ್, ಮೊದಲ ವಂದೇ ಭಾರತ್ ಎಕ್ಸ್ಪ್ರೆಸ್ ಕೂಡ ಪ್ರಯಾಣ ಮಾಡಿದೆ ಅಂತ ಹೇಳ್ಬೋದು. ಇದು ಒಂದು ಖುಷಿಯಾದ ವಿಚಾರ. ಇದಾದಮೇಲೆ ನೆಕ್ಸ್ಟು ಇನ್ವೆಸ್ಟ್ಮೆಂಟ್, ಹೂಡಿಕೆ. ಈ ವಿಚಾರಕ್ಕೆ ಬಂದರೆ ಹೂಡಿಕೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಜಮ್ಮು ಮತ್ತು ಕಾಶ್ಮೀರಕ್ಕೆ ಹತ್ತು ಸಾವಿರದ ಐನೂರು ಕೋಟಿಗೂ ಹೆಚ್ಚು ಹೂಡಿಕೆಯನ್ನು ಆಕರ್ಷಣೆ ಮಾಡಿದೆ ಅಂತ ಹೇಳ್ಬೋದು. ಮತ್ತು ಗ್ಲೋಬಲ್ ಇನ್ವೆಸ್ಟ್ಮೆಂಟು ಮತ್ತು ಚಿಲ್ಲರೆ ವ್ಯಾಪಾರ ವಿಸ್ತರಣೆಗಳು ಜಮ್ಮು ಕಾಶ್ಮೀರದ ಒಂದು ಹೊಸ ಟ್ರಾನ್ಸ್ಫಾರ್ಮೇಷನ್ಗೆ ನಾಂದಿ ಹಾಡಿದೆ ಅಂತ ಹೇಳ್ಬೋದು. ಇದಾದಮೇಲೆ ಕೋಮು ಸಾಮರಸ್ಯ ಮತ್ತು ಕಾಶ್ಮೀರದ ಭದ್ರತೆಗೆ ಒಂದು ಭದ್ರ ಬುನಾದಿ ಹಾಕಿದೆ ಅಂತ ಹೇಳ್ಬೋದು. ಎಪ್ಪತ್ತೈದು ವರ್ಷ ನಂತರ ಶಾರದಾ ದೇವಸ್ಥಾನದಲ್ಲಿ ದೀಪಾವಳಿ ಆಚರಣೆ ಮಾಡಲಾಗಿದೆ. ಮತ್ತು ಮೂವತ್ತ್ನಾಲ್ಕು ವರ್ಷ ನಂತರ ಶ್ರೀನಗರದ ಬೀದಿಯಲ್ಲೆಲ್ಲ ಮೊಹರಂ ಮೆರವಣಿಗೆ ಮಾಡಿದ್ದಾರೆ. ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ಆರ್ಟಿಕಲ್ ರಿಮೂವ್ ಮಾಡೋಕ್ಕಿಂತ ಮುಂಚೆ ಅಲ್ಲಿರೋರು ಮಾತ್ರ ಅಲ್ಲಿ ಪ್ರಾಪರ್ಟಿಗಳನ್ನು ಖರೀದಿ ಮಾಡುವಂತಹ ಹಕ್ಕನ್ನು ಹೊಂದಿದ್ರು. ಆದರೆ ಇದಾದಮೇಲೆ, ರಿಮೂವ್ ಆದಮೇಲೆ ಇಡೀ ಭಾರತದಲ್ಲಿ ಯಾವುದೇ ವ್ಯಕ್ತಿ ಎಲ್ಲೇ ಇದ್ರೂ ಅವನು ಕೂಡ ಕಾ ಜಮ್ಮು ಕಾಶ್ಮೀರದಲ್ಲಿ ಪ್ರಾಪರ್ಟಿಯನ್ನು ಖರೀದಿ ಮಾಡುವಂಥ ಹಕ್ಕನ್ನು ಹೊಂದಿರ್ತಾನೆ. ಇದು ಒಂದು ನಿಜವಾದ ದೊಡ್ಡ ವಿಶೇಷತೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಖೇಲೋ india. ಸೊ ಇನ್ನು ಆ ಟೈಮಲ್ಲಿ ಟೆರರಿಸ್ಟ್ ಟೆರರಿಸಮ್ ಟೈಮಲ್ಲಿ ಜನ ಆಟ ಆಡೋದಿರಲಿ, ಈ ಥರ ಆಯೋಜನೆ ಮಾಡೋದಿರಲಿ, ಓಡಾಡೋದೇ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಅಲ್ಲಿ ಅಭಿವೃದ್ಧಿ ಮತ್ತು ಗ್ಲೋಬಲ್ ಕಾಂಪಿಟೇಷನ್ಗೆ ಒಗ್ಕೊಳ್ಳುವಂಥ ಯಾವುದೇ ರೀತಿಯ ವೇದಿಕೆಗಳು ಸಿಗ್ತಾ ಇರಲಿಲ್ಲ. ಖೇಲೋ india ಹಿಮಾಲಯದಲ್ಲಿ ಮತ್ತು ಹೊಸ ಆಟದ ಮೈದಾನ ಇವೆಲ್ಲ ರೆಡಿ ಆಯಿತು. ಕಾಶ್ಮೀರ ಮೊದಲನೇ ಮೊದಲನೇ ಸಲ ಮಾರ್ಚ್ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೊದಲ ಫಾರ್ಮುಲಾ ಕಾರ್ ರೇಸು ಸಹ ಆಯೋಜನೆ ಮಾಡಿತು. ಗುಲ್ಮಾರ್ಗ್ನಲ್ಲಿ ಮೊದಲ ಖೇಲೋ india ಚಳಿಗಾಲದ ಕ್ರೀಡೆಗಳು ನಡೆದವು. ಎಪ್ಪತ್ನಾಲ್ಕು ವರ್ಷ ನಂತರ ಸಂವಿಧಾನ ದಿನ ಆಚರಿಸೋದಕ್ಕೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಅವಕಾಶ ಆಯಿತು. ಮುನ್ನೂರ ಎಪ್ಪತ್ತನೇ ವಿಧಿ ವಿಶೇಷ ಸ್ಥಾನಮಾನ ರದ್ದತಿ ನಂತರ ಈ ಪ್ರದೇಶ ಭಾರತದ ಐಕ್ಯತೆ, ಅಂದರೆ ಜಮ್ಮು ಕಾಶ್ಮೀರನು ಇಂಟಿಗ್ರಲ್ ಪಾರ್ಟ್ ಆಫ್ india, ಅಂದರೆ ಅದು ಕೂಡ ನಮ್ಮ ದೇಶ ಅನ್ನೋ ಒಂದು ನಿಜವಾದ ಅರ್ಥವನ್ನು ತ್ರೀ ಸೆವೆಂಟಿ ಆರ್ಟಿಕಲ್ ರದ್ದು ಮಾಡಿದ ಮೇಲೆ ತಂದು ಕೊಟ್ಟಿದೆ ಅಂತ ಹೇಳ್ಬೋದು. ನೀವು ಯೋಚನೆ ಮಾಡಿ, ಎಪ್ಪತ್ನಾಲ್ಕು ವರ್ಷ ಆದಮೇಲೆ ಸಂವಿಧಾನ ದಿನ ಆಚರಣೆ ಮಾಡ್ತಾ ಇದ್ದೀವಿ ಅಂತಂದರೆ ಯೋಚನೆ ಮಾಡಿ ಅಲ್ಲಿಗೆ ಯಾವ ರೀತಿ ಅಲ್ಲಿ ವ್ಯವಸ್ಥೆ ಇತ್ತು, ಅಲ್ಲಿನ ಟೆರರಿಸಮ್ ಕಪಿಮುಷ್ಟಿಯಲ್ಲಿ ಕಾಶ್ಮೀರ ನಲಗಿತ್ತು ಅಂತ. ಆಮೇಲೆ ಇಲ್ಲಿ ಕಾಶ್ಮೀರ ವ್ಯಾಲಿಯಿಂದ ಇಡೀ ವರ್ಲ್ಡ್ಗೆ ಕರಕುಶಲ ವಸ್ತುಗಳು, ಮತ್ತು ಕಾಶ್ಮೀರದ ಕೇಸರಿ, ಸ್ನೋ ಪೀಸು, ಕ್ರಿಕೆಟ್ ಬ್ಯಾಟು, ಚೆರ್ರಿಗಳು ಮತ್ತು ಜೇನುತುಪ್ಪ ಗ್ಲೋಬಲ್ ಮಾರ್ಕೆಟ್ಗೆ ಎಂಟ್ರಿ ಕೊಟ್ಟಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸಾವಿರದ ನೂರ ಅರವತ್ತೆರಡು ಕೋಟಿ ತಲುಪಿದೆ ಮತ್ತು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಐನೂರ ಎಪ್ಪತ್ತೆರಡು ಕೋಟಿ ಇದೆ. ಸೊ ಹಂಗಾಗಿ ಇದು ನಿಜವಾಗ್ಲೂ ಹೇಳ್ತೀನಿ ಕಾಶ್ಮೀರದ ಒಂದು ಗೆಲುವು ಅಂತ ಹೇಳ್ಬೋದು. ಇದಾದಮೇಲೆ ಇನ್ನೊಂದು, ಕಾಶ್ಮೀರಕ್ಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸುಮಾರು ಆಲ್ಮೋಸ್ಟ್ ಎರಡೂವರೆ ಕೋಟಿಗೂ ಹೆಚ್ಚು ಟೂರಿಸ್ಟ್ಗಳು ವಿಸಿಟ್ ಮಾಡಿದರು ಅಂತ ಹೇಳ ಹೇಳ್ಬೋದು. ಇದು ಈ ಒಂದು ಪ್ರವಾಸೋದ್ಯಮದಲ್ಲಿ ಇದುವರೆಗಿನ ಅತಿ ಹೆಚ್ಚು ವಿಸಿಟ್ ಅಂತ ಹೇಳ್ಬೋದು. ಯಾಕಂದರೆ ಆವಾಗಲೆಲ್ಲ ಟೆರರಿಸಮ್ ಜಾಸ್ತಿ ಆಗಿರೋದ್ರಿಂದ ಸೊ ಬೇರೆ ಕಡೆಯಿಂದ ಫಾ ಈವನ್ ಫಾರಿನಿಂದ ಬರೋಕ್ಕೂ ಹೆದರ್ತಾ ಇದ್ರು ಜನ. ಸೊ ಯಾವಾಗ ಈ ಒಂದು bjp ಸರ್ಕಾರ ಬಂದು ಆರ್ಟಿಕಲ್ ತ್ರೀ ಸೆವೆಂಟಿನ ರಿಮೂವ್ ಮಾಡಿ ಎಲ್ಲರಿಗೂ ಎಲ್ಲ ಜನರಲ್ಲೂ ಒಂದು ಆಶಾಭಾವನೆ ಮತ್ತು ಭದ್ರತೆಯ ಭಾವನೆ ತಂದು ಕೊಡ್ತು, ಅವಾಗ ಎಲ್ಲ ಪ್ರವಾಸಿಗರು ಬರೋದಕ್ಕೆ ಸ್ಟಾರ್ಟ್ ಆದರು ಅಂತ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ಸೊ ಸ್ಟಿಲ್ ಇತ್ತೀಚಿನ ಪಹಲ್ಗಾಮ್ ಅಟ್ಯಾಕ್ ನೋಡಿದಾಗ ನಮಗನ್ಸುತ್ತೆ, ಸೊ ಎಲ್ಲೋ ಒಂದು ಕಡೆ ಕಾಶ್ಮೀರದಲ್ಲಿರುವಂಥ ಲೋಕಲ್ಸ್ಗಳೇ ಟೆರರಿಸಮ್ಗೆ ಸಪೋರ್ಟ್ ಮಾಡೋವಂಥ ಒಂದು ಚಾನ್ಸಸ್ ಇದೆ. ಅದು ನಿಜನೂ ಹೌದು. ಹಾಗಾಗಿ ಮೊದಲು ಟೆರರಿಸ್ಟ್ಗಳಿಗೆ ಮತ್ತು ಟೆರರಿಸಮ್ಗೆ ಸಪೋರ್ಟ್ ಮಾಡುವಂಥ ಲೋಕಲ್ಸನ್ನು ಹಿಡಿದು ಅವರಿಗೆ ಗಲ್ಲು ಶಿಕ್ಷೆ ಕೊಡಬೇಕು. ಶಿಕ್ಷೆ ಅಂದರೆ ಅಂತಿಂಥ ಶಿಕ್ಷೆ ಅಲ್ಲ, ಸುಮ್ಮನೆ ಒಂದು ಹತ್ತು ವರ್ಷ ಹದಿನೈದು ವರ್ಷ ಜೈಲಿ ಇಟ್ಬಿಟ್ಟು ಕಳಿಸಿದ್ರೆ ಅದು ಏನೂ ಪ್ರಯೋಜನ ಇಲ್ಲ. ಅವರಿಗೆ ತುಂಬ ಬೇಗ ಗಲ್ಲು ಶಿಕ್ಷೆ ಕೊಟ್ಟು ತಕ್ಕ ಶಾಸ್ತಿನ ಮಾಡಿದಾಗ ಆವಾಗ ನಿಜವಾಗ್ಲೂ ಕೂಡ ಭಾರತ ಕಾಶ್ಮೀರ ಎರಡೂ ಭಾವನೆಗಳು ಬರಲ್ಲ. ಕಾಶ್ಮೀರನೂ ಕೂಡ ಭಾರತ ಅನ್ನೋದು ಒಂದು ಒಂದು ಒಂದೇ ಒಂದು ದೊಡ್ಡ ಭಾವನೆ ಬದುಕಲೂಬಾರದು. ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಇಂಪಾರ್ಟೆಂಟು. ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಒಳ್ಳೊಳ್ಳೆ ಇನ್ಫಾರ್ಮೇಟಿವ್ ವೀಡಿಯೋಸ್ ನಾನು ಹಾಕ್ತಾ ಇರ್ತೀನಿ. Thank you so much.